ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. My YouTube channel Shilpa Nagashree. Please ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಕೊನೆಯವರೆಗೂ. ಹಾಗೆಯೇ ಮೊದಲ ಬಾರಿ ಈ ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಅರ್ ಅರಿಶಿನ ಎಲ್ಲ ಮುರಿದು ಮುಗೀತು. ಇವಾಗ ಅರಿಶಿನ ಬೇಯಿಸ್ತಾ ಇದ್ದೀವಿ ನೋಡಿ. ಅಲ್ಲಿ ಬೆಂಕಿ ಹಾಕ್ತಾ ಇದ್ದಾರೆ. ಬೆರಳು ಮತ್ತು ಬುಂಡೆ ಅಂತ ಇರುತ್ತೆ, ಅದನ್ನು ಎರಡು ಕೂಡ ಬೇರೆ ಬೇರೆ ಮಾಡಿ ಬೇಯಿಸೋದು. ಮೊದಲಿಗೆ ಬೆರಳು ಬೇಯಿಸ್ತಾ ಇದ್ದಾರೆ, ಆಮೇಲೆ ಸೈಡಲ್ಲಿ ಬುಂಡೆ ಅಂತ ಇರುತ್ತೆ, ಅದನ್ನು ಕೂಡ ಬೇಯಿಸ್ತಾರೆ. ಆ ಬುಂಡೆನ ಮತ್ತೆ ಇನ್ನೊಂದು ಸರಿ ನಾವು ಇನ್ನೊಂದು ಮಿಷಿನ್ಗೆ ಕೂಡ ಹಾಕಬೇಕು.
ಊರಿಗೆ ಹೋದ್ರೆ ಒಂದು ತಲೆನೋವು ಮಾಡಿಸ್ಕೋಬೇಕು ಅಂತ.
ಹಾಂ, ಸರಿ ಕಣ.
ಫ್ರೆಂಡ್ಸ್, ಈಗ ಅರಿಶಿನ ಎಲ್ಲ ಬೇಯಿಸಾಗಿದೆ ನೋಡಿ. ಇಲ್ಲಿ ಕಳ ಮಾಡ್ಕೊಂಡಿದ್ದೀವಿ. ಈ ಕಳಲ್ಲಿ ನಾವು ಎಲ್ಲವೂ ಕೂಡ ಹರಡಾಕಿದ್ದೀವಿ. ಮಿನಿಮಮ್ ಹದಿನೈದರಿಂದ ಇಪ್ಪತ್ತು ದಿನ ಅರಿಶಿಣನ ಚೆನ್ನಾಗಿ ಒಣಗಿಸ್ಕೋಬೇಕು. ಇಲ್ಲಾಂದರೆ ಅರಿಶಿಣನ ತಗೊಳ್ಳಲ್ಲ. ಚೆನ್ನಾಗಿ ಒಣಗಿದ್ರೇ ಅದನ್ನು ತಗೊಳ್ಳೋದು ಅರಿಶಿಣನ. ಮತ್ತು ನಾವು ಪಾಲಿಸೋಕ್ಕಲ್ಲ, ಇಷ್ಟು ಮಾಡಿ ಮಾರೋದು ನಾವು. ಬೇರೆಯವರು ತಗೊಳ್ಳೋರು ಮಾತ್ರ ಅವರು ಅರಿಶಿಣನ ಪಾಲಿಸ್ ಮಾಡ್ಕೋತಾರೆ. ನಾವು ಬೇಯಿಸಿ ಚೆನ್ನಾಗಿ ಒಣಗಿಸಿ ಮಾರೋದು ಫ್ರೆಂಡ್ಸ್ ಅರಿಶಿಣನೆಲ್ಲ. ಅರಿಶಿನ ಬೆಳೆಯೋದು ಅಂದ್ರೇ ಸ್ವಲ್ಪ ತುಂಬ ಕಷ್ಟ, ತುಂಬ ಟೈಮು ಕೂಡ ತಗೊಳ್ಳುತ್ತೆ, ಒಂದು ವರ್ಷ ತಗೊಳ್ಳುತ್ತೆ. ಅದು ಮುರಿಬೇಕಾದ್ರೆ ಮತ್ತೆಲ್ಲ ಕ್ಲೀನ್ ಮಾಡಬೇಕಾದ್ರೆ ತುಂಬ ತುಂಬ ಟೈಮ್ ತಗೊಳ್ಳುತ್ತೆ. ನಾವು ಅರಿಶಿನ ಮುರಿಸೋಕ್ಕೆ ಸ್ಟಾರ್ಟ್ ಮಾಡಿ ಒಂದು ವಾರ ಆಯಿತು ಫ್ರೆಂಡ್ಸ್. ಇವಾಗ ಅರಿಶಿನ ಎಲ್ಲ ಮುರಿಸಿ ಹಾಗೇ ಬೇಯಿಸಿ ಕೂಡ ನೋಡಿ ಇಲ್ಲೆಲ್ಲ ಒಣಗಾಕಿದ್ದೀವಿ. ಇವಾಗ ಅರಿಶಿನ ಬೆಳೆದಿದ್ದು ಒಲೆ ಎಲ್ಲ ಪೂರ್ತಿ ಈಗ ಉಳ್ಸಿದ್ದೀವಿ. ಬೇರೆ ಮತ್ತೆ ಏನಾದರೂ ಹಾಕಬೇಕು. ಮತ್ತು ಇದಕ್ಕೆ ಜೋಳ ಅಥವಾ ಈರುಳ್ಳಿ ಅಥವಾ ರಾಗಿ ಬೇರೆ ಏನಾದರೂ ಬೆಳಿಬೇಕು ಅಂದ್ಕೊಂಡಿದ್ದೀವಿ ಫ್ರೆಂಡ್ಸ್. ಇನ್ನೊಂದು ಎಕರೆ ಇದೆ ಪಕ್ಕದಲ್ಲೇ, ಇದಕ್ಕೂ ಕೂಡ ಈರುಳ್ಳಿ ಹಾಕಿದ್ದೀವಿ. ಇದು ಈರುಳ್ಳಿ ಎಲ್ಲ ಕೂಡ ಜಾಸ್ತಿ ಮಾರು ಬಂದು ಹಾಳಾಗಿದೆ. ಈರುಳ್ಳಿ ಕೂಡ ಇಲ್ಲಿ ಬಿಟ್ಟಿಲ್ಲ. ಇವಾಗ ಇದನ್ನು ಕೂಡ ಉಳಿಸಿ ರಾಗಿ ಹಾಕ್ಕೊಳ್ಳೋಣ ಅಂದ್ಕೊಂಡಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಅರಿಶಿನ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you so much.